ಕೈ ಹಿಡ್ಕೊಳ್ರಿ,
ಮೆತ್ಕೋ ಮೆತ್ಕೋ ಗೋಪಿ.
ನಿಧಾನಕ್ಕೆ ಬನ್ನಿ, ಹಂಗೆ ಮೂವ್ ಆಗ್ತದೆ.
ಎಲ್ಲರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ ಶಿರಾ ಪಬ್ಲಿಕ್ ನ್ಯೂಸ್. ನಾನು ನಿಮ್ಮ ನವೀನ್ ಸೂರ್ಯ.
ಎಲ್ಲರೂ ಕೈ ಕೈ ಜಾಯಿನ್ ಮಾಡ್ಕೊಳ್ರಿ.
ನೀವು ನೋಡ್ತಾ ಇದ್ದೀರಾ ಅಂತಾರಾಷ್ಟ್ರೀಯ ಪ್ರಜಾಪ್ರಭುತ್ವ ದಿನಕ್ಕೆ ಸಾಕ್ಷಿಯಾದ ಕರ್ನಾಟಕ.
ಇಂದಿನ ಅಂತಾರಾಷ್ಟ್ರೀಯ ಪ್ರಜಾಪ್ರಭುತ್ವ ದಿನದ ಅಂಗವಾಗಿ ಏನು ಮಾನವ ಸರಪಳಿ
ಅದರಲ್ಲೂ ಯಳಿಯೂರು ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ಯಳಿಯೂರು ಗ್ರಾಮದಲ್ಲಿ ನೀವು ನೋಡ್ಬೋದು, ರಥಸಂದ್ರ ಗ್ರಾಮ ಪಂಚಾಯತಿಯಿಂದ ಜೀನಿ ಕಂಪನಿಯ ದಿಲೀಪ್ ಕುಮಾರ್ ಸರ್ ಅವರು ಕೂಡ ತಮ್ಮ ಕೆಲಸಗಾರರನ್ನು ಕೂಡ ಈ ಪ್ರಜಾಪ್ರಭುತ್ವಕ್ಕೆ ಕಳಿಸಿರ್ತಕ್ಕಂಥದ್ದು ನೀವು ನೋಡ್ಬೋದು.
ಎಲ್ಲರೂ ಚೈನ್ ಇಟ್ಕೊಳ್ರಿ, ಚೈನ್ ಚೈನ್ ಇಟ್ಕೊಳ್ರಿ ಎಲ್ಲರೂ.
ಜೀನಿ ಕಂಪನಿಯ ದಿಲೀಪ್ ಕುಮಾರ್ ಕೂಡ ಇನ್ನೂರು ಜನಕ್ಕಿಂತ ಅಧಿಕ ಜನರನ್ನು ಕೂಡ ಕಳಿಸಿಕೊಟ್ಟಿದ್ದಾರೆ.
ಸೆಕ್ಟರ್ ಇಪ್ಪತ್ತಾರರಲ್ಲಿ ಸುಮಾರು ನಾಲ್ಕು ಪಂಚಾಯಿತಿಯಿಂದ ಸೇರಿ ಅಮೋಘವಾಗಿ ಸುಮಾರು ಒಂದು ಸಾವಿರಕ್ಕೂ ಹೆಚ್ಚು ಜನರು ನಮ್ಮ ಇದರಲ್ಲಿ ಸೇರಿರ್ತಾರೆ. ಸೊ ಈ ಒಂದು ಕಾರ್ಯಕ್ರಮಕ್ಕೆ ಏನ್ ಆಗಮಿಸಿರ್ತಕ್ಕಂಥ ಎಲ್ರಿಗೂ ಸಹ ತುಂಬ ಹೃದಯದ ಅಭಿನಂದನೆಗಳನ್ನು ಸಲ್ಲಿಸ್ತಾ, ದಯಮಾಡಿ ಎಲ್ಲರೂ ಚೈನ್ ಹಾಕೊಳ್ರಿ, ಚೈನ್ ಹಾಕಿ, ಯಾರು ಗ್ಯಾಪ್ ಕೊಡಬೇಡಿ. ಬೋಲೋ ಭಾರತ್ ಮಾತಾಕೆ ಬಾಯಿಗೆ ಬೋಲೋ ಭಾರತ್ ಮಾತಾಕೆ. ಹೋಗ್ರಿ ಅಧ್ಯಕ್ಷರೇ, ಗ್ಯಾಪ್ ಆಗ್ಬಾರ್ದು, ಚೈನ್ ಹಾಕೊಳ್ರಿ. ಎಲ್ಲೂ ಗ್ಯಾಪ್ ಕೊಡ್ದಂಗೆ ಚೈನ್ ಮಾಡ್ಕೊಳ್ಳಿ, ಎಲ್ಲಾನ ಚೈನ್ ಹಾಕೊಳ್ಳಿ, ಜಾಯಿನ್ ಆಗಿ ಚೈನ್ ಹಾಕೊಳ್ಳಿ ಎಲ್ಲರೂ. ಜಾಯಿನ್ ಆಗಿ ಎಲ್ಲರೂ, ಹೊರಗಡೆ ಇರೋರೆಲ್ಲ ಜಾಯಿನ್ ಆಗ್ರಿ.
ಕರ್ನಾಟಕ ಸರ್ಕಾರದ
ಇನ್ನೊಂದ್ ಸ್ವಲ್ಪ ಈ ಕಡೆನೆ ತಗೋ, ಎಲ್ಲರೂ ಕವರ್ ಆಗಂಗೆ ಇರೋಣ. ಓಕೆ. ಸೊ ಇಂದಿನ ಏನು ವಿಶೇಷವಾಗಿ ಅಂತಾರಾಷ್ಟ್ರೀಯ ಪ್ರಜಾಪ್ರಭುತ್ವ ದಿನದ ಅಂಗವಾಗಿ ರಾಜ್ಯಾದ್ಯಂತ ಏನಿವತ್ತು ಮಾನವ ಸರಪಣಿ ಕಾರ್ಯಕ್ರಮವನ್ನು ಆಯೋಜಿಸಿದ್ದು, ಈ ಹಿನ್ನೆಲೆಯಲ್ಲಿ ನಮ್ಮ ಶಿರಾ ತಾಲೂಕಿನ ಸೆಕ್ಟರ್ ಟ್ವೆಂಟಿ ಸಿಕ್ಸ್ ಇಪ್ಪತ್ತಾರು ಅಂದ್ರೆ ಯಲಿಯೂರು ಗ್ರಾಮ ಪಂಚಾಯಿತಿಯಿಂದ ಹೆಗ್ನಳ್ಳಿವರೆಗೂ ಏನು ನಮ್ಮ ನಾಲ್ಕು ಪಂಚಾಯಿತಿಯಿಂದ ಸೇರಿ ಸುಮಾರು ಒಂದು ಸಾವಿರಕ್ಕೂ ಚೈನ್ ಹಾಕೊಳ್ಳಿ, ಎಲ್ಲಾರು ಜಾಯಿಂಟ್ ಹಾಕೊಳ್ರಿ, ಚೈನ್ ಚೈನ್ ಹಾಕೊಳ್ರಿ, ಒಬ್ರಿಗೊಬ್ರು ಚೈನ್ ಹಾಕೊಳ್ರಿ. ಸುಮಾರು ಒಂದು ಸಾವಿರಕ್ಕೂ ಹೆಚ್ಚು ಜನರು ಒಂದು ಕಿಲೋಮೀಟರ್ ವ್ಯಾಪ್ತಿಯಲ್ಲಿ ಅಮೋಘವಾಗಿ ಸೇರಿರ್ತೀರಾ. ಸೊ ಎಲ್ರಿಗೂ ಮತ್ತೊಮ್ಮೆ ಅಭಿನಂದನೆ ತೋರಿಸ್ತಾ, ಸೊ ಅಜಯ್ ಚೈನಾಕ ದೂರ ನಿಂತು ಹತ್ತ ಹತ್ತ ತರ ನಿಂತ್ಕೊಳ್ರಿ ಎಲ್ರು. ಸೊ ಉತ್ತಮವಾದಂತಹ ಒಂದು ಪ್ರತಿಕ್ರಿಯೆ ವ್ಯಕ್ತವಾಗಿರುತ್ತೆ ರಾಜ್ಯಾದ್ಯಂತ. ಇದು ತುಂಬಾ ಖುಷಿ ಪಡೋ ವಿಚಾರ. ಅಷ್ಟೇ ಅಲ್ಲ, ಇದು ಈಗ ಇದು ನಮ್ಮ ಗ್ರಾಮ ಪಂಚಾಯಿತಿ ವ್ಯಾಪ್ತಿ ಯಲಿಯೂರಾಗಿರ್ತದೆ. ಸೊ ಎಲ್ರು ಚೈನ್ ಹಾಕೊಳ್ಳಿ. ಸೊ ಈ ಒಂದು ಕಾರ್ಯಕ್ರಮಕ್ಕೆ ಏನು ನಮ್ಮ ಯಲಿಯೂರು ರತ್ನಸಂದ್ರ ಗ್ರಾಮ ಪಂಚಾಯತ್ ಅಡಕಲೂರು ಅಧ್ಯಕ್ಷರಾಗಿ ಸದಸ್ಯರು, ಉಪಾಧ್ಯಕ್ಷರು, ಎಲ್ಲ ಸಿಬ್ಬಂದಿಗಳು, ಒಕ್ಕೂಟದ ಸದಸ್ಯರು ತುಂಬಾ ಸಹಕಾರ ಕೊಟ್ಟಿದ್ದಾರೆ. ಸುಮಾರು ಒಂದು ಕಿಲೋಮೀಟರ್ ಸುಮಾರು ಒಂದು ಕಿಲೋಮೀಟರ್ ಚೈನ್ ಅಲ್ಲಿ ಸುಮಾರು ಒಂದು ಸಾವಿರಕ್ಕಿಂತ ಹೆಚ್ಚು ಜನರು ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದೀರಾ. ಎಲ್ರಿಗೂ ಮತ್ತೊಮ್ಮೆ ನಾನು ತುಂಬು ಹೃದಯದ ಅಭಿನಂದನೆಗಳನ್ನು ಸಲ್ಲಿಸ್ತಾ, ಸೊ ಇದು ರಾಜ್ಯ ಮಟ್ಟ, ವಿಶ್ವ ಮಟ್ಟ ಮತ್ತು ಗಿನ್ನಿಸ್ ದಾಖಲೆಗೆ ಸೇರ್ತಕ್ಕಂಥ ಒಂದು ಕಾರ್ಯಕ್ರಮವಾಗಿರುತ್ತೆ. ಸೊ ಈ ಕಾರ್ಯಕ್ರಮಕ್ಕೆ ನಮ್ಗೆ ಮಾಧ್ಯಮ ಪ್ರತಿನಿಧಿಗಳಾಗಿ ಇದೇ ನಮ್ಮ ಪಂಚಾಯತ್ ವ್ಯಾಪ್ತಿಯ ಸದಸ್ಯರಾದಂತ ನವೀನ್ ಕುಮಾರ್ ಆಗಿರ್ಬೋದು, ಬಾವಣ್ಣ ಆಗಿರ್ಬೋದು, ಅವರು ತುಂಬಾ ಕಳಕಳಿಯಿಂದ ಈ ವಿಚಾರವನ್ನ ಇಡೀ ರಾಜ್ಯಾದ್ಯಂತ ಸುದ್ದಿ ಮಾಡ್ಲಿಕ್ಕೆ ಮಾಧ್ಯಮ ವಿಭಾಗದಿಂದ ಬೆಳಗ್ಗೆಯಿಂದ ಶ್ರಮಿಸ್ತಿದ್ದಾರೆ. ಅವರು ಸಹ ತುಂಬ ಹೃದಯದ ಅಭಿನಂದನೆಗಳು ನಾನು ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀನಿ. ದಯವಿಟ್ಟು ಚಕ್ಕೆ ಹಾಕೊಳ್ರಿ ಎಲ್ಲಾರು, ಚೈನ್ ಹಾಕೊಳ್ರಿ, ವಿಡಿಯೋಸ್ ಮುಗಿಯೋವರೆಗೂ ಚೈನ್ ಹಾಕೊಳ್ರಿ, ಚಕ್ಕೆ ಎಲ್ಲಾರು ಚೈನ್ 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 ಹಾಕೊಳ್ರಿ ಎಲ್ಲಾರು. ಏನು ಇವತ್ತು ನಾವು ಅಂತಾರಾಷ್ಟ್ರೀಯ ಪ್ರಜಾಪ್ರಭುತ್ವ ದಿನ, ವಿಶ್ವ ಪ್ರಜಾಪ್ರಭುತ್ವ ದಿನದ ಅಂಗವಾಗಿ ನಮ್ಮ ರಾಜ್ಯದಲ್ಲಿ ಬೀದರ್ನಿಂದ ಬೀದರ್ನಿಂದ ಚಾಮರಾಜನಗರದವರೆಗೂ ಏಕಕಾಲದಲ್ಲಿ ಸುಮಾರು ಇಪ್ಪತ್ತ ನಾಲ್ಕು ಲಕ್ಷ ಜನರನ್ನ ಇಪ್ಪತ್ತ ನಾಲ್ಕು ಲಕ್ಷ ಜನರನ್ನ ಸೇರಿಸ್ಬಿಟ್ಟು ಒಂದು ವಿಶ್ವ ದಾಖಲೆಯ ಕಾರ್ಯಕ್ರಮವನ್ನು ಇವತ್ತು ನಾವು ಮಾಡ್ತಾ ಇದೀವಿ. ಅದು ಚೈನಾ ಕಲ್ರಿಯಲ್ಲಿ. ಈ ಒಂದು ಕಾರ್ಯಕ್ರಮಕ್ಕೆ ಇಡೀ ದೇಶಾದ್ಯಂತ ತುಂಬಾ ಅತ್ಯಮೂಲ್ಯವಾಗಿ, ಅಮೂಲಾಗ್ರವಾಗಿ ಒಂದು ವಿಶೇಷವಾದಂತಹ ಆದ್ಯತೆ ಕೊಟ್ಟು ಗಿನ್ನಿಸ್ ದಾಖಲೆಗೆ ಸೇರ್ತಕ್ಕಂತ ಒಂದು ಇದು ಕಾರ್ಯಕ್ರಮ. ಈ ಕಾರ್ಯಕ್ರಮಕ್ಕೆ ಮಾನ್ಯ ಸರ್ಕಾರದ ಆದೇಶದಂತೆ ಇಡೀ ರಾಜ್ಯಾದ್ಯಂತ ಸುಮಾರು ಮೂವತ್ತೊಂದು ಜಿಲ್ಲೆಗಳಲ್ಲೂ ಸಹ ಇದೇ ರೀತಿ ಸುಮಾರು ಇಪ್ಪತ್ನಾಲ್ಕು ಸಾವಿರ ಕಿಲೋಮೀಟರ್ ವ್ಯಾಪ್ತಿಯಲ್ಲಿ ಈ ಒಂದು ಮಾನವ ಸರಪಣಿ ಕಾರ್ಯಕ್ರಮ ನಡೀತಾ ಇದೆ. ಈ ಕಾರ್ಯಕ್ರಮಕ್ಕೆ ನಮ್ಮ ಪಂಚಾಯಿತಿ ಯಳಿಯೂರು ಪಂಚಾಯಿತಿ ವ್ಯಾಪ್ತಿಯ ಎಲ್ಲ ಅಧ್ಯಕ್ಷರು, ಉಪಾಧ್ಯಕ್ಷರು, ಸದಸ್ಯರು, ಒಕ್ಕೂಟದ ಅಧ್ಯಕ್ಷರು, ಸದಸ್ಯರು, ಸಾರ್ವಜನಿಕರು, ಸಿಬ್ಬಂದಿಗಳು ತುಂಬಾ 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 ಆಸಕ್ತಿಯಿಂದ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿದಾರ. ನಿಮ್ಮೆಲ್ಲರಿಗೂ ಸಹ ಮತ್ತೊಮ್ಮೆ ನಾನು ತುಂಬಾ ಅಭಿನಂದನೆಗಳನ್ನ ತಿಳಿಸ್ತಾ ಇದ್ದೀನಿ. ಸೊ ಎಲ್ಲರೂ ಚಕ್ಕೆ ಹಾಕೊಳ್ರಿ. ಅಂತಾರಾಷ್ಟ್ರೀಯ ಪ್ರಜಾಪ್ರಭುತ್ವ ದಿನ ಎರಡ್ ಸಾವಿರದ ಇಪ್ಪತ್ನಾಲ್ಕು ಈ ವರ್ಷ ಈ ದಿನ ತುಂಬಾ ವಿಶೇಷವಾದ ದಿನ ಆಗಿರುತ್ತೆ. ಕಾರಣ ಇಷ್ಟೇ, ರಾಜ್ಯಾದ್ಯಂತ ಇವತ್ತು ಏಕಕಾಲದಲ್ಲಿ ಸುಮಾರು ಇಪ್ಪತ್ನಾಲ್ಕು ಸಾವಿರ ಕಿಲೋಮೀಟರ್, ಇಪ್ಪತ್ನಾಲ್ಕು ಲಕ್ಷ ಜನರನ್ನ ಒಂದೇ ವೇದಿಕೆಯಲ್ಲಿ ಒಂದೇ ವ್ಯಕ್ತಿಯಲ್ಲಿ ಸೇರಿಸಿ ಒಂದು ವಿಶ್ವ ದಾಖಲೆ ಕಾರ್ಯಕ್ರಮವನ್ನ ಮಾಡ್ತಿರ್ತಕ್ಕಂಥದ್ದು ಈ ಒಂದು ವಿಶೇಷವಾದಂತದ್ದು. ಸೊ ಹಾಗಾಗಿ ಈ ಒಂದು ಕಾರ್ಯಕ್ರಮಕ್ಕೆ ಏನು ನಮ್ಗೆ ವಹಿಸಿರ್ತಕ್ಕಂಥ ಸೆಕ್ಟಾರ್ ಇಪ್ಪತ್ತಾರು ಸೆಕ್ಟಾರ್ ಇಪ್ಪತ್ತಾರು ರತ್ನಸಂದ್ರ ಪಂಚಾಯತಿ, ಯಳಿಯೂರು ಪಂಚಾಯತಿ, ಮಾಗೋಡು ಸಾರಿ ದ್ವಾರನಕುಂಟೆ ಪಂಚಾಯತಿ ಹಾಗೂ ತಳಕೂರು ಪಂಚಾಯತಿಯ ಸರ್ವರು ಸಹ ಆಗಮಿಸಿ ಕಾರ್ಯಕ್ರಮವನ್ನ ಯಶಸ್ವಿಗೊಳಿಸಿದ್ರ. ಎಲ್ಲರೂ ಚಕ್ಕೆ ಹಾಕೊಳ್ರಿ, ಚಕ್ಕೆ ಚಕ್ಕೆ ಹಾಕೊಳ್ರಿ ಎಲ್ಲರೂ ಒಬ್ರಿಗೊಬ್ರು. ಈ ಒಂದು ಕಾರ್ಯಕ್ರಮವನ್ನ ತುಂಬಾ ಯಶಸ್ವಿಯಾಗಿ ತುಂಬಾ ಯಶಸ್ವಿಯಾಗಿ ಎಲ್ಲರೂ ವೃದ್ಧರಿಂದ ಹಿಡಿದು ಮಕ್ಕಳಿಂದ ಹಿಡಿದು ಎಲ್ಲರೂ ತುಂಬಾ ಯಶಸ್ವಿಯಾಗಿ ನಡೆಸ್ಕೊಡ್ತಾ ಇದ್ದೀರಾ. ತುಂಬಾ ನಿಜಕ್ಕೂ ಎಲ್ರಿಗೂ ನಾನು ಮತ್ತೊಮ್ಮೆ ತುಂಬು ಹೃದಯದ ನಮ್ಮ ತಾಲೂಕು ಆಡಳಿತ ವತಿಯಿಂದ ಆಗಿರ್ಬೋದು, ನಮ್ಮ ಯಳಿಯೂರು ಗ್ರಾಮ ಪಂಚಾಯತಿ ವತಿಯಿಂದ ಆಗ್ಲಿ ತುಂಬು ಹೃದಯದ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಚಕ್ಕೆ ಹಾಕೊಳ್ರಿ, ಗ್ಯಾಪ್ ಕೊಡಬೇಡ್ರಿ. ಅಂತಾರಾಷ್ಟ್ರೀಯ ಪ್ರಜಾಪ್ರಭುತ್ವ ದಿನ ಎರಡ್ ಸಾವಿರದ ಇಪ್ಪತ್ನಾಲ್ಕು ಭಾನುವಾರ, ಇದು ಇಡೀ ದೇಶವೇ ಒಂದು ಹೆಮ್ಮೆ ಪಡ್ತಕ್ಕಂಥ ವಿಚಾರ. ಕಾರಣ ಇಷ್ಟೇ, ಇವತ್ತು ನಮ್ಮ ರಾಜ್ಯಾದ್ಯಂತ ಏನು ನಮ್ಮ ರಾಜ್ಯದ ಗಡಿಭಾಗ ತುತ್ತ ತುದಿ ಬೀದರಿಂದ ತುತ್ತ ತುದಿಯ ಬೀದರಿಂದ ಚಾಮರಾ
ಕಂಪ್ಲೀಟ್ ಮಾಡಿ ಹತ್ತರಿಂದ ಒಂದ್ಸರಿ ತಗೊಂಬರ ಸರ್.
ಹಾ.
ಹತ್ತರಿಂದ ಒಂದ್ಸರಿ ತಗೊಂಬರ, ಹತ್ತರಿಂದ ಒಂದ್ಸರಿ ತಗೊಂಡು.
ಹಾ.
ಲೈವ್ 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 ಐತೆ, ರೆಕಾರ್ಡ್ ಆಗುತ್ತೆ, ಲೈವ್ ಐತೆ, ರೆಕಾರ್ಡ್ ಆಗುತ್ತೆ.
ಸೊ ಎಲ್ಲರಿಗೂ ಅಂತರಾಷ್ಟ್ರೀಯ ಪ್ರಜಾಪ್ರಭುತ್ವ ದಿನ ಎರಡ್ ಸಾವಿರದ ಇಪ್ಪತ್ನಾಲ್ಕು ತುಂಬು ಹೃದಯದ ಸ್ವಾಗತವನ್ನು ಕೋರ್ತಾ, ಇಂದು ತುಂಬಾ ವಿಶೇಷವಾದ ದಿನ. ಕಾರಣ ಎಷ್ಟೇ, ಇಡೀ ರಾಜ್ಯಾದ್ಯಂತ ಏನು ಪ್ರಜಾಪ್ರಭುತ್ವದ ಮೌಲ್ಯಗಳನ್ನ ಪ್ರಜಾಪ್ರಭುತ್ವದ ಮೌಲ್ಯಗಳನ್ನ ಜನಸಾಮಾನ್ಯರಿಗೂ ಸಹ ಅರಿವಾಗ್ಲಿ ಪ್ರಜಾಪ್ರಭುತ್ವ ದಿನವಾಗಿ ಒಂದು ವಿಶೇಷ ಕಾರ್ಯಕ್ರಮ, ಒಂದು ವಿಶೇಷ ಕಾರ್ಯಕ್ರಮವನ್ನು ಆಯೋಜಿಸಿ ಏನು ರಾಜ್ಯಾದ್ಯಂತ ರಾಜ್ಯಾದ್ಯಂತ ಏಕಕಾಲದಲ್ಲಿ ರಾಜ್ಯಾದ್ಯಂತ ಏಕಕಾಲದಲ್ಲಿ ಬೀದರ್ನಿಂದ ಚಾಮರಾಜನಗರದವರೆಗೂ ಸುಮಾರು ಇಪ್ಪತ್ನಾಲ್ಕು ಲಕ್ಷ ಜನರನ್ನು ಸೇರಿಸಿ ಒಂದು ವಿಶ್ವ ದಾಖಲೆಯ ಒಂದು ಕಾರ್ಯಕ್ರಮವನ್ನು ಇವತ್ತು ಆಯೋಜಿಸಿದೆ. ಆ ನಿಟ್ಟಿನಲ್ಲಿ ನಮ್ಮ ಪಂಚಾಯಿತಿ ವ್ಯಾಪ್ತಿಗೆ ಸೆಕ್ಟರ್ ಇಪ್ಪತ್ತಾರಕ್ಕೆ ಯಲಿಯೂರು, ರತ್ನಸಂದ್ರ, ತಡಕ್ಲೂರು ಮತ್ತೆ ದ್ವಾರನ ದ್ವಾರನಕುಂಟೆ ಗ್ರಾಮ ಪಂಚಾಯಿತಿ ವತಿಯಿಂದ ಸುಮಾರು ಒಂದು ಕಿಲೋಮೀಟರ್ ವ್ಯಾಪ್ತಿಯಲ್ಲಿ ಒಂದು ಸಾವಿರಕ್ಕೂ ಹೆಚ್ಚು ಜನರು ತುಂಬಾ ಉತ್ತಮವಾಗಿ ಪ್ರತಿಕ್ರಿಯೆಯನ್ನ ಕೊಟ್ಟು ಎಲ್ಲರೂ ಸಹ ಮಕ್ಕಳಿಂದ ಹಿಡಿದು ವೃದ್ಧರು ಎಲ್ಲರೂ ಸಹ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದೀರಾ. ನಿಜಕ್ಕೂ ತುಂಬಾ ಖುಷಿ ಆಗ್ತಿದೆ. ಎಲ್ಲರೂ ಚಕ್ಕೆ ಹಾಕೊಳ್ರಿ, ಚಕ್ಕೆ ಹಾಕೊಳ್ಳಿ. ಪ್ರಜಾಪ್ರಭುತ್ವದ ಮೌಲ್ಯಗಳು, ಸಂವಿಧಾನದ ಆಶಯಗಳನ್ನು ಜನಸಾಮಾನ್ಯರಿಗೂ ತಿಳಿಸ್ತಕ್ಕಂಥ ದಿನ ಇವತ್ತು ವಿಶ್ವ ಪ್ರಜಾಪ್ರಭುತ್ವ ದಿನ. ಈ ನಿಟ್ಟಿನಲ್ಲಿ ಇಂದು ಏಕಕಾಲದಲ್ಲಿ ಇಡೀ ರಾಜ್ಯಾದ್ಯಂತ ಈ ಒಂದು ಕಾರ್ಯಕ್ರಮವನ್ನು ಅದ್ಭುತವಾಗಿ ಅತ್ಯದ್ಭುತವಾಗಿ ಸರ್ಕಾರ ಆಯೋಜಿಸಿರುತ್ತೆ. ಆ ನಿಟ್ಟಿನಲ್ಲಿ ನಮ್ಮ ಪಂಚಾಯತಿ ವ್ಯಾಪ್ತಿಯಲ್ಲೂ ಇಲ್ಲಿ ಗ್ಯಾಪ್ ಇದೆ ಬರಮ್ಮ, ಇಲ್ಲಿ ಗ್ಯಾಪ್, ಇಲ್ಲಿ ಚೆಕ್ ಹಾಕೊಳ್ರಮ್ಮ, ಇಲ್ಲಿ ಗ್ಯಾಪ್ ಇದೆ, ಇಲ್ಲಿ ಗ್ಯಾಪ್ ಕೊಡ್ಬೇಡ್ರಿ ಯಾರುನು. ಸೊ ಎಲ್ರು ಅದ್ಭುತವಾಗಿ ಒಂದು ಕಾರ್ಯಕ್ರಮಕ್ಕೆ ಅದ್ಭುತವಾಗಿ ಪ್ರತಿಕ್ರಿಯೆ ಕೊಡ್ತಾ ಇದ್ದೀರಾ. ಸರ್ ಇದಾರೆ ಸರ್, ಮಾಡ್ತಾ ಇದೀವಿ ಸರ್. ಹ್ಞೂ ಸರ್, ಎಲ್ಲಿ ಎಲ್ಲಿದ್ದೀರಾ ಸರ್? ಹ್ಞೂ ಸರ್, ಸರ್ ಎಲ್ಲಿದೆ ಸರ್ ಈಗ? ಹಾಂ, ಇಲ್ಲಿ ಫುಲ್ ಕವರ್ ಆಗುತ್ತಲ್ಲ ಸರ್ ಶಿರಾ ಎಂಡ್ವರೆಗೂ, ಬಾರ್ಡ್ರ್ವರೆಗೂ ಬರುತ್ತೆ. ಸರಿ ಸರ್, ಆಯ್ತು ಸರ್. ನಮ್ಮ ಅಲ್ಲ ಸರ್, ನಮ್ ನಮ್ಗನ ಬನ್ನಿ ಸರ್, ಎಲ್ಲಿರ್ಗನ ಬನ್ನಿ ಸರ್, ನಿಲ್ಲಿಸ್ತೀನಿ ನಾನು. ಹಾಂ, ಟೌನ್ ಇದೆಯಲ್ಲ? ಹ್ಞೂ ಸರ್, ಹ್ಞೂ ಸರ್. ಇಲ್ಲ ಸರ್, ಮೈಕಲ್ಲಿ ಅನೌನ್ಸ್ಮೆಂಟ್ ಕೊಡ್ತಾ ಇದ್ದೀನಿ ಸರ್ ನಾನು ಅದನ್ನೇ. ಸರ್ ಖಂಡಿತ ಸರ್, ಬನ್ನಿ ಸರ್. ಸೊ ಈಗಷ್ಟೇ ಏನು ಅಂಬಾರಿ ರಾಜ್ಯ ಘನವಿತ್ತ ಸರ್ಕಾರದ ಮಂತ್ರಿ ಮಹಾಶಯರೊಂದಿಗೆ ಅಂಬಾರಿಯಲ್ಲಿ ವೆಹಿಕಲ್ ಈಗ ಆಲ್ರೆಡಿ ಟೌನ್ ಅನ್ನು ಬಿಟ್ಟಿದೆ. ಇನ್ನು ಕೆಲವೇ ಕ್ಷಣಗಳಲ್ಲಿ ಕೆಲವೇ ಕ್ಷಣಗಳಲ್ಲಿ ಈ ಮುಖ ಈ ಒಂದು ರಸ್ತೆ ಮೂಲಕವಾಗಿ ಹಾದು ಹೋಗ್ತಾ ಇದ್ದಾರೆ. ಸೊ ಏನು ಇವತ್ತು ವಿಶ್ವ ಪ್ರಜಾಪ್ರಭುತ್ವ ದಿನ, ಪ್ರಜಾಪ್ರಭುತ್ವದ ಆಶಯಗಳನ್ನ ನಾವು ಎತ್ತಿ ತೋರಿಸ್ತಕ್ಕಂತಹ ದಿನ. ಆ ನಿಟ್ಟಿನಲ್ಲಿ ಸರ್ಕಾರವು ಇವತ್ತು ಏನು ವಿಶ್ವಾದ್ಯಂತ ವಿಶ್ವಾದ್ಯಂತ ಒಂದು ವಿಶೇಷವಾದಂತಹ ರೆಕಾರ್ಡ್ ದಾಖಲೆಯನ್ನು ಸೃಷ್ಟಿಸುವ ನಿಟ್ಟಿನಲ್ಲಿ ಸುಮಾರು ಇಪ್ಪತ್ತು ಚಕ್ಕೆ ಹಾಕಳ್ರಿ, ಚಕ್ಕೆ ಹಾಕಳ್ರಿ, ಸುಮಾರು ಇಪ್ಪತ್ನಾಲ್ಕು ಸಾವಿರ ಕಿಲೋಮೀಟರ್, ಇಪ್ಪತ್ತು ಲಕ್ಷಕ್ಕೂ ಹೆಚ್ಚು ಜನರನ್ನು ಏಕಕಾಲದಲ್ಲಿ ಮಾನವ ಸರಪಳಿ ಮುಖಾಂತರ ಒಂದು ಗಿನ್ನೀಸ್ ರೆಕಾರ್ಡ್ ಅನ್ನು ಮಾಡ್ತಕ್ಕಂತ ನಿಟ್ಟಿನಲ್ಲಿ ಈ ಒಂದು ಕಾರ್ಯಕ್ರಮವನ್ನು ಆಯೋಜಿಸಿ, ಈ ಕಾರ್ಯಕ್ರಮಕ್ಕೆ ನಮ್ಮ Yaliyuru ಗ್ರಾಮಪಂಚಾಯ್ತಿ ವ್ಯಾಪ್ತಿಯ ಏನು ಯಲಿಯೂರು ಪಂಚಾಯಿತಿ, ರತ್ನಸಂದ್ರ ಪಂಚಾಯಿತಿ, ತಡಕ್ಲೂರು ಪಂಚಾಯಿತಿ, ದ್ವಾರನಕುಂಟೆ ಪಂಚಾಯಿತಿಯ ಸರ್ವ ಅಧ್ಯಕ್ಷರು, ಉಪಾಧ್ಯಕ್ಷರು, ಸದಸ್ಯರು ಎಲ್ಲರೂ ಸಹ ಆಗಮಿಸಿ ಕಾರ್ಯಕ್ರಮವನ್ನು ತುಂಬಾ ಯಶಸ್ವಿಯಾಗಿ ನಡೆಸ್ಕೊಡ್ತಾ ಇದ್ದೀರಾ. ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಕೆಲವೇ ಕ್ಷಣಗಳಲ್ಲಿ ಹಾ ಒಂದ್ ನಿಮಿಷ, ಅವ್ರನ್ನ ಕೂರ್ಸ್ರಪ್ಪ ಆ ಕಡೆ ಅಲ್ಲೇನ್. ಹಲೋ, ಏ ಬರ್ತಾ ಇದಾರಂತೆ, ಅಂಬಾರಿ ತಗೊಂಡ್ ಬರ್ತಾ ಇದಾರೆ, ಬರ್ತಾ ಇದ್ದಾರೆ. ಶಿರಾ ಟೌನ್, ಶಿರಾ ಟೌನ್ ಅಲ್ಲಿ ಬರ್ತಾ ಇದಾರೆ. ಯಾರ್ ಮಜ್ಜಿಗೆ ವ್ಯವಸ್ಥೆ ಮಾಡ್ತಿರೋದು? ಏ ಇರಾ ಕೇಳು, ಇರಾ ಕೇಳು, ಬರ್ತಾರ, ನಂಗೆ ಕಮ್ಯುನಿಕೇಟ್ ಮಾಡಿ, ಇರಾ ಕೇಳು, ಬರ್ತಾರೆ ಬರ್ತಾರೆ. ಹಾ, ಇನ್ನೇನು ಇನ್ನ ಕೆಲವೇ ಕ್ಷಣಗಳಲ್ಲಿ ಈಗ ಆಲ್ರೆಡಿ ಶಿರಾ ಟೌನ್ ಬಿಟ್ಟಿದೆ. ಮಾನ್ಯ ಮಹಾ ಸಚಿವರಾಗಿರ್ಬೋದು, ಆ ಅಧಿಕಾರಿ ವೃಂದವರಾಗಿರ್ಬೋದು ಈಗ ಬರ್ತಾ ಇದ್ದಾರೆ. ಸೊ ಇನ್ನೊಂದು ಹತ್ತು ಇಪ್ಪತ್ತು ನಿಮಿಷದಲ್ಲಿ ವ್ಯಾಪ್ತಿಯಿಂದ ಹಾದು ಹೋಗ್ತಾರೆ. ಅಲ್ಲಿವರೆಗೂ ದಯಮಾಡಿ ಎಲ್ರೂನು ಯಾವ ಸ್ಥಳದಲ್ಲಿ ನಿಂತಿದ್ರು ಅದೇ ಸ್ಥಳದಲ್ಲಿ ನಿಂತ್ಕೋಬೇಕು ಅಂತ ನಾನು ಈ ಸಂದರ್ಭದಲ್ಲಿ ಕೇಳ್ಕೊತಾ ಇದ್ದೀನಿ. ಆಯ್ತಪ್ಪಿ.